ಏ, ಎಷ್ಟ್ ಚೆನ್ನಾಗ್ ಬರ್ತಾ ಇದೆ ಮಳೆ, ನಾನ್ ಮಳೆಲ್ ಆಟ ಆಡ್ತೀನಿ. ಹೀರೋ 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 ಹೀರೋ, ನಾನೇ ನಾನೇ ನಾನೇ, ಹೇ, ನಾನೇ.
ಓಯ್ ಹುಡ್ಗ.
ಏ, ಯಾರದು? ತಲೆ ತಿಂತವ್ರೆ, ನಾನ್ ಡ್ಯಾನ್ಸ್ ಮಾಡ್ತಾ ಇದ್ರೆ ಟಾರ್ಚರ್ ಕೊಡ್ತವ್ರೆ.
ಲೋ ಹುಡ್ಗ, ನೋಡು ಇಲ್ಲಿ ಸ್ವಲ್ಪ ಮೇಲೆ ಕಣ್ಣೆತ್ತಿ.
ಯಾರದು? ಅಮ್ಮ, ಗೊಗ್ಗಯ್ಯ ಗೊಗ್ಗಯ್ಯ.
ಏ ಹುಡ್ಗ, ಗೊಗ್ಗಯ್ಯ ಅಲ್ಲ ಕಣೋ, ನಾನು ಮಳೆರಾಯ ಮಳೆರಾಯ.
ಆ, ಏನು, ಮಳೆರಾಯನ? ಏ ಮಳೆರಾಯ, ಏ ಮಳೆರಾಯ, ಅದೆಲ್ಲ ಬಿಡು ಮಳೆರಾಯ, ನಿನ್ನ ಮಾತ್ರ ಮಳೆರಾಯ ಅನ್ಬೇಕು. ನೀನಾಗ್ ನನ್ನ ಹುಡ್ಗ ಹುಡ್ಗ ಅಂತ? ನಾನು ಹುಡ್ಗ ಹುಡ್ಗ ನೇ, ಅದು ತಮಣಿ.
ಆ, ಆಯ್ತಾಯ್ತು, ತಮಣಿ ತಮಣಿ ತಮಣಿ.
ತಮಣಿ ತಮಣಿ ಅಲ್ಲ, ಒಂದ್ ತಮಣಿ.
ಆಯ್ತು, ಒಂದ್ ತಮಣಿ.
ಅಯ್ಯೋ ದೇವ್ರೆ, ತಮಣಿ. ಈ ಮಳೆ ಹಿಂಗ್ ಹೇಳ್ಕೊಡೋ ಅಷ್ಟರಲ್ಲಿ ಅಷ್ಟೇ.
ತಮಣಿ, ಲೋ ತಮಣಿ, ಏನೋ ಬಂದಿದೆ ನಿಂಗೆ? ಮಳೇಲಿ ನೆನ್ಕೊಂಡಿದ್ಯಲ್ಲ, ಒಳಗಡೆ ಬಾ. ಅಷ್ಟೊತ್ತಿಂದ ಯಾರ ಹತ್ರ ಮಾತಾಡ್ತಿದ್ಯಾ? ನಡಿ ನಡಿ ಒಳಗಡೆ. ಮಳೆ ನೋಡಿ ಹೆಂಗ್ ಬರ್ತಾ ಇದೆ. ಈ ಹಾಳಾದ ಮಳೆನೋ ಒಂದೇ ಸಮ ಬರ್ತಾನೇ ಇದೆ. ಒಂದ್ ಬಟ್ಟೆ ಒಣಗಕ್ಕಾಗಲ್ಲ, ಏನ್ ಮಾಡಕ್ಕಾಗಲ್ಲ, ಓಡಾಡಕ್ಕಾಗಲ್ಲ, ಫುಲ್ಲು ಮಳೆ ಮಳೆ ಆಚೆ. ಅಯ್ಯೋ ಶಿವನೇ, ಈ ಜನಗಳ್ದು ಒಂದೊಂದಲ್ಲ ನೋಡು ತಮ್ಮಣ್ಣಿ. ಇಷ್ಟು ದಿನ ಮಳೆರಾಯ ಮಳೆರಾಯ ಅಂತ ಅಂತಿದ್ರು. ನಾನು ಧರೆಗಿಳಿದು ಭೂಮಿ ಮೇಲೆ ಬಂದ್ರೆ ಕಷ್ಟ ಇವ್ರಿಗೆ. ಮಳೆ ಬಂದ್ರೂ ಕಷ್ಟ, ಬಂದಿಲ್ಲ ಅಂದ್ರೂ ಕಷ್ಟ. ಬಿಸಿಲು ಬಂದ್ರೂ ಕಷ್ಟ, ಬಂದಿಲ್ಲ ಅಂದ್ರೂ ಕಷ್ಟ. ಚಳಿ ಬಂದ್ರೂ ಕಷ್ಟ, ಬಂದಿಲ್ಲ ಅಂದ್ರೂ ಕಷ್ಟ. ಹೆಂಗಿದ್ರು ಕಷ್ಟ. ಅದಕ್ಕೆ ಈ ಕಾಲದಲ್ಲಿ ಯಾವಾಗಂದ್ರೆ ಯಾವಾಗ ಮಳೆ, ಯಾವಾಗಂದ್ರೆ ಯಾವಾಗ ಬಿಸಿಲು, ಯಾವಾಗಂದ್ರೆ ಯಾವಾಗ ಚಳಿ. ಈ ಥರ ಜನಗಳಿದ್ರೆ ಮತ್ತಿದೇನಾಗುತ್ತೆ?
ಲೇ ಅಮ್ಮ, ಯಾಕೆ ಅಮ್ಮ ಪಾಪ ಮಳೆ ಬೈತಾ ಇದ್ಯಾ? ಪಾಪ ಅಲ್ವಾ ಮಳೆರಾಯ?
ಹೌದೌದು, ಪಾಪ. ನೀ ನಡಿ ಇವಾಗ ನೀನು ಒಳಗಡೆ. ಮಳೇಲಿ ನೆಂದ್ರೆ ಜ್ವರ ಬರ್ದು ನೆಗಡಿ ಆದ್ರೆ ಗೊತ್ತಾಗುತ್ತೆ, ಯಾರು ನೋಡ್ತಾರೆ? ನಡಿ.
ಅಲ್ಲಿ ನೋಡಿ ಅಮ್ಮ, ಮಳೆರಾಯ ಪಾಪ ನೀನ್ ಹೇಳಿದಕ್ಕೆ ಅಳ್ತಾ ಇದೆ.
ಏನು, ಮಳೆರಾಯನ? ಎಲ್ಲಿ?
ಅಲ್ಲಿ ಮೇಲ್ ನೋಡು.
ಅಯ್ಯೋ, ಮಳೆ ಬಂದಿದ್ಯಾ? ತಪ್ಪಾಯ್ತು ಕಣಪ್ಪ, ತಪ್ಪಾಯ್ತು. ಇನ್ನೊಂದ್ಸಲ ಹಿಂಗೆಲ್ಲ ಹೇಳಲ್ಲ, ಆಯ್ತಾ? ಹೌದು, ನೀನು ಹೇಳಿ ಸತ್ಯ ಅಪ್ಪ. ಮಳೆ ಬಂದ್ರೆ ಮಳೆ ಅಂತಾರೆ, ಬಿಸಿಲು ಬಂದ್ರೆ ಬಿಸಿಲು ಅಂತಾರೆ, ಚಳಿ ಅಂದ್ರೆ ಚಳಿ ಅಂತಾರೆ. ಹೆಂಗಿದ್ರು ಕಷ್ಟನೇ. ಇಷ್ಟು ದಿನ ಸುಡ್ ಸುಡೋ ಬಿಸಿಲು ಇತ್ತು, ಬಿಸಿಲು ಬೇಡ, ಮಳೆ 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 ಅಂತ ಕೇಳ್ತಾ ಇದ್ರು. ಈಗ ಪಾಪ ಮಳೆರಾಯ ಬಂದು ಇಳ್ದಿದ್ರು ಅವ್ರಿಗೆ ಕಷ್ಟ. ಏನಪ್ಪ ಮಾಡೋದು? ತಪ್ಪಾಯ್ತು ಕಣಪ್ಪ ಮಳೆರಾಯ.
ಹಾ, ಹೋಗ್ಲಿ ಬಿಡಿ. ಅದಕ್ಕೆ ಯಾವಾಗ ಯಾವ ಕಾಲಕ್ಕೆ ಹೇಗಿರಬೇಕು ಆ ಕಾಲಕ್ಕೆ ಹಾಗೆ ಇರುತ್ತೆ. ಜನಗಳು ಹಾಗೆ ಇದ್ರೆ ಎಲ್ಲ ಚೆನ್ನಾಗಿರುತ್ತೆ. ಅದೆಲ್ಲ ಇದು, ಇದೆಲ್ಲ ಅದು ಅಂತಂದ್ರೆ ಎಲ್ಲ ಹಿಂಗೆ ಆಗುತ್ತೆ. ಹೌದು, ನಿಜ ಕಣಪ್ಪ. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಹಾ, ನೀವು ಅದಕ್ಕೆ ಯಾವುದಕ್ಕೂ ಯಾವುದನ್ನು ಬೇಜಾರಾಗಬೇಡಿ, ಎಲ್ಲನೂ ಸಂತೋಷದಿಂದ ಸ್ವೀಕರಿಸಿ, ಸರಿನಾ? ಈಗ ನಾವಂತೂ ಮಳೆರಾಯ ಬಂದಾಯ್ತು, ಬಿಸಿ ಬಿಸಿ ಬಜ್ಜಿ ಬೋಂಡ ಮಾಡ್ಕೊಂಡು ಈ ಮಳೆ ತಿಂತಾ ಇದ್ರೆ ಹಂಗೆ ಮಳೆರಾಯಂಗೂ ಸ್ವಲ್ಪ ಕೊಡ್ತೀವಿ. ನಿಮಗೂ ಬೇಕಾ? ಬೇಕು ಅಂದರೆ ಕೊಡೋಕ್ಕಾಗಲ್ಲ, ನೀವೇ ಮನೇಲಿ ಮಾಡ್ಕೊಂಡು ತಿನ್ಕೊಂಬಿಡಿ, ಸರಿನಾ? ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹೇ ಬಜ್ಜಿ ಬೋಂಡ, ನಾನಂತೂ ತಿಂತೀನಿ ಮಳೆರಾಯನ್ ಜೊತೆ. ನಿಮ್ಗೂ ಬೇಕಾ? ನಿಮಗ್ ಬೇಕಂದ್ರೆ ನೀವು ಮಾಡ್ಕೊಂಡ್ ತಿನ್ನಿ. ಹೀಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
Thank you.